ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಪೂಜಾ ಮದ್ವೆ ಕ್ಯಾನ್ಸಲ್, ಆದ್ರೆ ಪೂಜಾ ಎಂಗೇಜ್ಮೆಂಟ್ ಮಾತ್ರ ನಡೀತದೆ. ಏನಿದು, ಪೂಜಾ ಕಿಶನ್ ನಿಶ್ಚಿತಾರ್ಥ ಕ್ಯಾನ್ಸಲ್ ಆದ್ಮೇಲೂ ಕೂಡ ಪೂಜಾ ನಿಶ್ಚಿತಾರ್ಥ ನಡೆಯೋಕ್ ಸಾಧ್ಯ ಹೇಗಿದಲ್ಲ? ಇದು ಎಲ್ಲವನ್ನ ಕೂಡ ತಿಳ್ಕೋಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಪೂಜಾ ಕಿಶನ್ ಇಬ್ರು ಕೂಡ ದಿನೇ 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 ಮಗದಷ್ಟು ಮಗದಷ್ಟು ಹತ್ರ ಆಗ್ತಿದ್ದಾರೆ. ಅತ್ತ ಕಡೆ ಕಾಮತ್ ಅವರಂತೂ ನಿಶ್ಚಿತಾರ್ಥನ ಫಿಕ್ಸ್ ಮಾಡೇ ಬಿಟ್ರು. ನಿಶ್ಚಿತಾರ್ಥ ಫಿಕ್ಸ್ ಮಾಡಿದಷ್ಟು ಅಲ್ಲದೆ ಕನಿಕಾ ಮತ್ತೆ ಆದೀಶ್ವರ್ ಕೈಯಲ್ಲೇ ಸೀರೆ ಕೊಟ್ಟು ತನ್ನ ಸೊಸೆಗೆ ಕೊಟ್ಟು ಬನ್ನಿ ಅಂತ ಹೇಳಿದ್ರು. ಆದೀಶ್ವರ್ ಇದಕ್ಕೆ ಒಪ್ಕೊಳ್ದೆ ಇದ್ದಾಗ ನಾನು ನಿನಗಿಂತ ಗೆದ್ದಿದ್ದೀನಿ, ನೀನು ಸ್ವಾರ್ಥಿ ಅಂತ ಪ್ರೂವ್ ಮಾಡ್ತೀನಿ ಅಂತ ಹೇಳಿ ಸೋತಿದ್ಯಾ, ಅಂದಮೇಲೆ ನನ್ನ ಮಾತನ್ನ ನೀನ್ ಕೇಳ್ಬೇಕು ಅಂತಾರ. ಬಟ್ ಇಲ್ಲಿ ಆದೀಶ್ವರ್ ನಾನಿನ್ನು ಸೋತಿಲ್ಲ ಅಂದಾಗ ಈಗ ಮೇಲ್ಗೈ ನಂದಿದೆ ಅಂದ್ಮೇಲೆ ನನ್ನ ಮಾತು ನಡಿಬೇಕು, ನೀನು ಭಾಗ್ಯ ನಿಸ್ವಾರ್ಥಿ ಅಲ್ಲ ಸ್ವಾರ್ಥಿ ಅನ್ನೋದನ್ನ ಪ್ರೂವ್ ಮಾಡಿದ್ರೆ then ನಾನು ನಿನ್ನ ಡಿಸಿಷನ್ಗೆ ಓಕೆ ಅಂತ ಹೇಳ್ತೀನಿ, ಆ ಕ್ಷಣನೇ ಮದುವೆಯನ್ನ ನಿಲ್ಲಿಸ್ತೀನಿ ಅಂತ ಹೇಳಿ ಅಪ್ಪ ಹೇಳ್ತಾರೆ. ಫೈನಲಿ ಆದೀಶ್ವರ್ ಮತ್ತೆ ಕನಿಕಾ ಇಬ್ರು ಕೂಡ ಭಾಗ್ಯ ಮನೆಗೆ ಸೀರೆ ಕೊಡ್ಲಿಕ್ಕೆ ಅಂತ ಹೋಗ್ತಿದ್ದಾರೆ. ಕಾಮತ್ ಅವರು ಭಾಗ್ಯಕ್ಕೆ ಕಾಲ್ ಮಾಡಿ ನಮ್ ಕಡೆಯವರು ಸೀರೆ ತಂದು ಕೊಡ್ತಿದ್ದಾರಮ್ಮ, ಪೂಜಾಗೋಸ್ಕರ ಸೀರೆ ಕೊಟ್ಟು ಕಳಿಸ್ತಾ ಇದ್ದೀನಿ ನಿಶ್ಚಿತಾರ್ಥಕ್ಕೆ ಅಂತ ಹೇಳ್ತಾರೆ. ಈ ಕಡೆ ಭಾಗ್ಯ ಅದೆಲ್ಲ ಬೇಕಿತ್ತ ಸರ್ ಅಂದಾಗ ನಮ್ಮನೆ ಹುಡುಗಿಗೆ ನಾವು ಪ್ರೀತಿಯಿಂದ ಸೀರೆ ಕೊಡಬಾರ್ದ ಅಂತ ಕೂಡ ಹೇಳ್ತಾರೆ. ತದನಂತರ ಭಾಗ್ಯ ಮನೆಯವರು ಎಲ್ಲರೂ ಕೂಡ ವೇಟ್ ಮಾಡ್ತಾ ಇರ್ತಾರೆ. ಅದ್ ಅದಕ್ಕೆ ಸರಿಯಾಗಿ ಬರುವುದು ಅಲ್ಲಿಗೆ ಆದೀಶ್ವರ್ ಮತ್ತೆ ಕನಿಕಾ ಇಬ್ರು ಕೂಡ ಬರ್ತಿದ್ದಾಗೆ ಶಾಕ್ ಆಗುತ್ತೆ ಎಲ್ರಿಗೂ ಕೂಡ. ಫೈನಲಿ ಖುಷಿಯಿಂದಾನೇ ಬರ್ಮಾಡ್ಕೋತಾರೆ, ಏನಪ್ಪಾ ಇದು ಇವರಿಬ್ರು ಸೀರೆ ತಗೊಂಡ್ ಬಂದ್ರ ಅಂತ ಹೇಳಿ. ನಂತರ ಹೇಗಿದ್ರ ಏನು ಅಂತ ಕನಿಕಾ ಮತ್ತೆ ಆದೀಶ್ವರ್ನ ಉಪಚರಿಸ್ತಾರೆ. ತದನಂತರ ಪೂಜಾನ ಕರೀತಾರೆ. ಪೂಜಾ ಬಂದದೆ ತಗೊಮ್ಮ ನಮ್ಮನೆ ಕಡೆಯಿಂದ ಸೀರೆ ಎಂಗೇಜ್ಮೆಂಟ್ಗೆ ಅಂತ ಹೇಳಿ ಆದೀಶ್ವರೇ ತಮ್ಮ ಕೈಯಾರೆ ಪೂಜಾಗೆ ಸೀರೆಯನ್ನ ಕೊಡ್ತಾರೆ. ಇದರಿಂದ ಎಲ್ರಿಗೂ ಖುಷಿ ಆಗುತ್ತೆ. ನಂತರ ಏನಾದ್ರೂ ಕುಡಿಯೋಕೆ ತಗೊಂಡ್ ಬಾ ಅಂತ ಹೇಳಿ ಮಾವ ಅತ್ತೆ ಮತ್ತೆ ಹೇಳಿದಕ್ಕೆ ಇಲ್ಲಿ ಭಾಗ್ಯ ಹೋಗ್ತಿರ್ತಾರೆ. ಬಟ್ ಏನು ಬೇಡ, ನಾವು ಹೊರಡ್ತಾ ಇದ್ದೀವಿ, ಸೀರೆ ಕೊಟ್ಟು ಹೋಗೋಣ ಅಂತ ಬಂದ್ವಿ ಅಂತ ಹೇಳಿ ಆದೀಶ್ವರ್ ಕನಿಕಾ ಅಲ್ಲಿಂದ ಹೋಗ್ತಾರೆ. ನಂತರ ಭಾಗ್ಯ ಅವರನ್ನ ಕಳ್ಸೋಕೆ ಅಂತ ಬಂದಾಗ ಈ ಕಡೆ ಕನಿಕಾ, ಏನ್ ಭಾಗ್ಯ ನಮ್ಮನ್ನ ಕಳ್ಸೋಕೆ ಅಂತ ಬಂದಿದ್ಯಾ, ಕಳ್ಸೋ ಅವಶ್ಯಕತೆ ಇಲ್ಲ, ಬಂದವ್ರಿಗೆ ಹೋಗೋದ್ ಗೊತ್ತಿಲ್ವಾ ಅಂತ ಹೇಳ್ತಾರೆ. ಈ ಕಡೆ ಆದೀಶ್ವರ್ ಖುಷಿ ಪಡ್ಬೇಕಾಗಿಲ್ಲ, ನಾವು ಸೀರೆ ತಗೊಂಡ್ ಬಂದ್ವಿ ಅನ್ನೋ ಕಾರಣಕ್ಕೆ ಈ ಮದ್ವೆಗೆ ನಾನು ಒಪ್ಕೊಂಡಿದ್ದೀನಿ ಅಂತ ಅನ್ಕೊಂಡ್ರೆ ಅದು ನಿಮ್ಮ ಭ್ರಮೆ ಆಗತ್ತ. ನನ್ ಅಪ್ಪ ಒತ್ತಾಯ ಮಾಡಿದ್ರು ಅನ್ನೋ ಒಂದೇ ಕಾರಣಕ್ಕೆ, ಅಪ್ಪನ್ ಬೇಜಾರಾಗ್ಬಾರ್ದು ಅನ್ನೋ ಒಂದೇ ಕಾರಣಕ್ಕೆ ನಾನು ಸೀರೆಯನ್ನ ತಗೊಂಡ್ ಬಂದಿದ್ದರು ಬಂದು ಕೊಟ್ಟಿತ್ತು ಅಂತ ಹೇಳ್ತಾರೆ. ಈ ಮದ್ವೆ ಯಾವುದೇ ಕಾರಣಕ್ಕೂ ನಡೆಯೋದಿಲ್ಲ, ನೀವು ಹಾಕಿರೋ ಮುಖವಾಡನ ನಾನು ಕಳಿಚುಟ್ಟೆ ಇಡ್ತೀನಿ ಅಂತ ಚಾಲೆಂಜ್ ಮಾಡಿ ಆದೀಶ್ವರ್ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಭಾಗ್ಯಗೆ ಏನ್ ಮಾಡ್ಬೇಕು ತೋಚ್ತಾ ಇಲ್ಲ. ಆ ಕಡೆ ಕಿಶನ್ ತುಂಬಾ ಒಳ್ಳೆ ಹುಡುಗ, ಈ ಕಡೆ ಮನೇಲಿ ನೋಡಿದ್ರೆ ಮದ್ವೆ ಮುರಿಬೇಕು ಅಂತ ಟ್ರೈ ಮಾಡ್ತಿದ್ದಾರೆ, ತನ್ನ ತಂಗಿನ ಹೇಗ್ ಮದ್ವೆ ಮಾಡ್ಕೊಡೋದು ಅನ್ನೋ ಆಲೋಚನೆ. ಒಳಗಡೆ ಬಂದ್ರೆ ಎಲ್ರೂ ಕೂಡ ಪೂಜಾನ ರೇಗಿಸ್ತಿದ್ದಾರೆ, ಸೀರೆಯನ್ನ ನೋಡ್ತಿದ್ದಾರೆ, ತುಂಬಾ ಚಂದ ಇದೆ ಅಲ್ವಾ ಅಂತ ಕೂಡ ಹೇಳ್ತಿದ್ದಾರೆ. ಇದ್ರ ನಡುವೆ ಆದೀಶ್ವರ್ ಏನಿದು, ಮದ್ವೆ ನಿಲ್ಲಿಸ್ಬೇಕು, ಎಂಗೇಜ್ಮೆಂಟ್ ನಿಲ್ಲಿಸ್ಬೇಕು ಅಂತ ಅನ್ಕೊಂಡಿದ್ ನಾವೇ ಸೀರೆ ಕೊಡೋ ಹಾಗ ಆಯ್ತಲ್ಲ ಅಂತ ಹೇಳಿ ಕನಿಕಾ ಹತ್ರ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಕನಿಕಾ, ಅಯ್ಯೋ ಬ್ರೋ, ನಾನು ನಿಶ್ಚಿತಾರ್ಥ ಕನ್ಫರ್ಮ್ ಮಾಡೋದನ್ನೇ ಮರ್ತು ಬಂದ್ಬಿಟ್ನಲ್ಲ, ನಾಳೆನೇ ಇದೆ ಅಂತ, ಹೋಗಿ ಮಾಡಿ ಬರ್ತೀನಿ ಅಂತ ಹೇಳಿ ಮತ್ತೆ ಭಾಗ್ಯ ಮನೆಗ್ ಬರ್ತಾಳೆ ಕನಿಕಾ. ಇದ್ರ ನಡುವೆ ಅಲ್ಲಿ ಆದೀಶ್ವರ್ ಅನ್ಕೋತಿದ್ದಾರೆ, ಏನಪ್ಪಾ ಇದು ಅಂತ ಹುಡುಗಿ ನಮ್ಮ ಮನೆಗ್ ಬರ್ಬಾರ್ದು, ಯಾವ್ದೇ ಕಾರಣಕ್ಕೂ ನಿಶ್ಚಿತಾರ್ಥ ನಡಿಬಾರ್ದು ಅಂತದವಳು ಕನ್ಫರ್ಮ್ ಮಾಡಿ ಬರ್ತೀನಿ ಅಂತ ಹೋಗ್ತಿದ್ದಾಳಲ್ಲ ಅಂತ ಅನ್ಕೋತಾರೆ. ನಂತರ ಇತ್ತ ಕಡೆ ಖುಷಿ ಖುಷಿಯಿಂದ ಎಲ್ಲ ಮಾತಾಡ್ಬೇಕಿದ್ರೆ ಕನಿಕಾ ಅಲ್ಲಿಗೆ ಬಂದಿದ್ದೆ, ನಾನು ನೀವು ಬೀಗ್ರ ಆಗ್ತಾ ಇದೀವಿ ಈಗ, ಅದಕ್ಕೋಸ್ಕರ ಜೊತೆಗೆ ನಾಳೆ ನಿಶ್ಚಿತಾರ್ಥ ಇರೋದ್ರಿಂದ ಆ ಹೇಗಿರ್ಬೇಕು ಅನ್ನೋದನ್ನ ಕನ್ಫರ್ಮ್ ಮಾಡಿ ಹೇಳುವುದನ್ನೇ ಮರ್ತ್ಬಿಟ್ಟೆ ನಾನು ಅಂದಾಗ, ಹೇಳಿ ಹೇಳಿ ನಿಮ್ಗೆ ಹೇಗ್ ಬೇಕು ಹೇಳಿ, ಖಂಡಿತ ನಮ್ಮ ಭಾಗ್ಯ ಎಲ್ಲವನ್ನ ಕೂಡ ಮಾಡ್ಕೊಡ್ತಾಳೆ ಅಂತ ಸುನಂದ್ ಅವರು ಹೇಳ್ತಾರೆ. ಏನಿಲ್ಲ, ನಾವು ನಾಳೆ ಎಂಗೇಜ್ಮೆಂಟ್ ತುಂಬಾ ಚೆನ್ನಾಗಿ ನಡಿಬೇಕಾಗತ್ತೆ, ಜೊತೆಗೆ ಚೈನೀಸ್ ಚೈನೀಸ್ ಡಿಶಸ್ ಅದು ಇದು ಎಲ್ಲ ಇರ್ಬೇಕಾಗತ್ತೆ, ಜೊತೆಗೆ ಆ ಒಂದು ಒಳ್ಳೆ ಫೈವ್ ಸ್ಟಾರ್ ಹೋಟೆಲ್ ಇಂದಾನೆ ಫುಡ್ ಸರ್ವಿಸ್ ಬರ್ಬೇಕಾಗತ್ತೆ, ಮತ್ತೆ ಸಿಂಪಲ್ ಆಗಿ, ತುಂಬಾ ಗ್ರ್ಯಾಂಡ್ ಆಗಿ ಬೇಡ, ಸಿಂಪಲ್ ಆಗಿ ಫ್ಲವರ್ ಡೆಕೋರೇಷನ್ ಆಗ್ಬೇಕು. ಹಾಗೆ ಒರಿಜಿನಲ್ ಫ್ಲವರ್ಸ್ ಇಂದ ಆಗ್ಲಿ, ಪ್ಲಾಸ್ಟಿಕ್ ಫ್ಲವರ್ಸ್ ಬೇಡ, ಅಷ್ಟು ಲುಕ್ ಕೊಡೋದಿಲ್ಲ. ತುಂಬಾ ಏನಿಲ್ಲ, ನನ್ನ ಫ್ರೆಂಡ್ ಒಬ್ಳು ತುಂಬಾ ಸಿಂಪಲ್ ಆಗಿ ಮಾಡಿಸಿದ್ಲು, ಅಷ್ಟಿದ್ರೆ ಸಾಕು, ಜಾಸ್ತಿ ಏನು ಬೇಕಾಗಿಲ್ಲ, ಜಸ್ಟ್ ಫೋರ್ ಫೈವ್ ಲ್ಯಾಕ್ಸ್ ಆಗುತ್ತೆ ಅಷ್ಟೇ ಒಂದು ಹೂವಿನ ಡೆಕೋರೇಷನ್ಸ್ಗೆ ಅಂತ ಹೇಳಿ ಕನಿಕಾ ಹೇಳಿದಾಗ ಎಲ್ರಿಗೂ ಶಾಕ್ ಆಗುತ್ತೆ. ಈ ಕಡೆ ಮಾ ಭಾಗ್ಯ ಮಾವ ಮತ್ತೆ ಕುಸುಮ ಅವ್ರು, ಏನಿದಲ್ಲ ನಾಲ್ಕೈದು ಲಕ್ಷ ಅಂದ್ರೆ ಇಲ್ಲೇ ಇದೆಯಾ, ನಾಲ್ಕೈದು ಲಕ್ಷನ ಎಷ್ಟು ಈಸಿಯಾಗಿ ಹೇಳ್ತಿದ್ಯಲ್ಲಮ್ಮ, ಹೂವಿನ ಡೆಕೋರೇಷನ್ಗೆ ನಾಲ್ಕೈದು ಲಕ್ಷ ಅಂದ್ರೆ ಹೇಗೆ ಅಂತ ಕೇಳ್ತಿದ್ರೆ, ಅದ್ರಲ್ಲಿ ಏನಿದೆ, ಜಸ್ಟ್ ಅದು ಸಿಂಪಲ್, ನಾಲ್ಕೈದು ಲಕ್ಷ ಮಾಡಕ್ಕಾಗ್ಲಿಲ್ಲ ಅಂದ್ರೆ ಏನ್ ಅರ್ಥ, ನಮ್ ಸ್ಟೇಟಸ್ ತಕ್ಕಾಗೆ ಮಾಡ್ಕೊಡ್ಬೇಕಲ್ವಾ ಅಂತ ಕನಿಕಾ ಹೇಳ್ದಾಗ ಈ ಕಡೆ ಸುನಂದ್ ಅವರು ಏನಿಲ್ಲ ಏನಿಲ್ಲ ಕನಿಕಾ, ಎಲ್ಲಾನು ಕೂಡ ಮಾಡ್ಕೊಡ್ತಾಳೆ ನಮ್ಮ ಭಾಗ್ಯ, ನೀವೇನು ಯೋಚನೆ ಮಾಡ್ಬೇಡಿ ಅಂತಿದ್ದಾರೆ. ಈ ಕಡೆ ಸುನಂದ್ ಅವ್ರನ್ನ ಏನ್ ಮಾತಾಡ್ತಿದ್ರ ನೀವು ಅಂತ ಎಲ್ಲಾ ಕೇಳ್ತಿದ್ರ, ಅವ್ರ ಬಾಯಿನೇ ಸುನಂದ್ ಅವರು ಮುಚ್ಚಿಸ್ಬಿಡ್ತಾರೆ. ನಂತರ ಕನಿಕಾಗೆ ಮಾಡ್ಕೊಡ್ತೀವಿ ಅಂತ ಹೇಳಿ ಕಳಿಸ್ತಾರೆ. ನಂತರ ಈ ಕಡೆ ಎಲ್ರು ಕೂಡ ಸುನಂದ್ ಅವ್ರಿಗೆ ಸುತ್ಕೋತಾರೆ, ಹೀಗೆ ನೀನು ಮಾತ್ ಕೊಟ್ಟೆ, ಇದೆಲ್ಲ ಸಾಧ್ಯ ಆಗತ್ತಾ, ಪಾಪ ಭಾಗ್ಯ ಎಲ್ಲಿಂದ ತರ್ತಾಳೆ ಅಂತ. ಭಾಗ್ಯ ಪೂಜಾ ಮದ್ವೆ ಮಾಡಿಸ್ತೀನಿ ಅಂತ, ಅಚ್ಚುಕಟ್ಟಾಗಿ ಮಾಡಿಸ್ತೀನಿ ಅಂತ ಒಪ್ಕೊಂಡ್ಮೇಲೆ ಇದನ್ನೆಲ್ಲ ಮಾಡ್ಲೇಬೇಕು, ಮಾಡ್ತೀಯ ಅಲ್ವಾ ಭಾಗ್ಯ ನೀನು ಅಂತ ಸುನಂದ್ ಅವರು ಭಾಗ್ಯ ಮೇಲೆ ತುಂಬಾನೇ ಪ್ರೆಷರ್ ಆಗ್ತಿದ್ದಾರೆ. ಭಾಗ್ಯಗೆ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಸುನಂದ್ ಅವ್ರು ನಡ್ಕೊಂಡಿರೋ ರೀತಿ ಮನೆಯವ್ರಿಗೆ ಯಾರಿಗೂ ಇಷ್ಟ ಆಗಿಲ್ಲ. ನಂತರ ಕನಿಕಾ ಹತ್ರ ಆದೀಶ್ವರಿ, ಏನಿದು ಕನಿಕಾ, ಏನ್ ಮಾಡಕ್ ಹೋಗಿದ್ದೆ, ಎಂಗೇಜ್ಮೆಂಟ್ ಕನ್ಫರ್ಮ್ ಮಾಡಿ ಹೋಗಿದ್ಯಾ, ಎಂಗೇಜ್ಮೆಂಟ್ ನಡಿಬಾರ್ದು ಅಂತ ಅನ್ಕೊಂಡು ಅಂತ ಪ್ರಶ್ನೆ ಮಾಡ್ತಿದ್ರೆ, ನೋಡು ಬ್ರೋ, ನಾನ್ ಏನು ಮಾಡೋದ್ ಬೇಡ, ನೀನು ಏನು ಮಾಡೋದ್ ಬೇಡ, ಅವರೇ ಬಂದು ಎಂಗೇಜ್ಮೆಂಟ್ ನಿಲ್ಲಿಸ್ತಾರೆ ಅಂತ ಹೇಳಿ ಕನಿಕಾ ಅಣ್ಣನ ಕರ್ಕೊಂಡು ಮನೆ ಕಡೆ ಬರ್ತದಾಳ. ಆ ಕಡೆ ಏನಪ್ಪಾ ಮದ್ವೆ ಹುಡುಗ, ನಾಳೆ ನಿಶ್ಚಿತಾರ್ಥ ಮದ್ವೆನೂ ಆಗ್ಬಿಡತ್ತೆ, ನೀನು ಮಧು ಮಗ ನೀನು ಅಂತ ಹೇಳಿ ಅಪ್ಪ ಕಿಶನ್ಗೆ ರೇಗಿಸ್ತಿದ್ರೆ ಕಿಶನ್ ಅಂತೂ ತುಂಬಾ ಖುಷಿಯಿಂದ ಇದ್ದಾರೆ. ಫೈನಲಿ ಆದೀಶ್ವರ್ ಮತ್ತೆ ಕನಿಕಾ ಇಬ್ರು ಕೂಡ ಬರ್ತಾರೆ. ಅಪ್ಪ ಕೊಟ್ಟು ಬಂದ್ವಿ ಪೂಜಾಗೆ ಸೀರೆನ ಅಂತ ಹೇಳಿದಾಗ, ಏನಮ್ಮ ಇದು ಹೋಗ್ಬೇಕಾದ್ರೆ ಹಂಗಿದೆ, ಈಗ ಬೇಕಿದ್ರೆ ಇಷ್ಟು ಕೂಲ್ ಆಗಿದ್ಯಾ ಅಂದಾಗ, ಇನ್ನೇನು ನಮ್ ಕಿಶೋರ್ನ ಮದ್ವೆ ಆಗ್ತಿರೋ ಹುಡ್ಗಿ ತಾನೆ, ನಿಶ್ಚಿತಾರ್ಥ ಹೇಗೋ ಆಗ್ತಿದ್ಯಲ್ಲ, ನಾವ್ ಏನೇ ಮಾಡಿದ್ರು ಕೂಡ ನಿಲ್ಸೋಕ್ ಆಗ್ಲಿಲ್ವಲ್ಲ ಅಂತ ಕೂಡ ಹೇಳ್ತಾಳೆ. ನಂತರ ಅತ್ತೆಗ್ ಫೋನ್ ಮಾಡೋದ್ ಮರ್ತ್ ಬಿಟ್ರ ಅಪ್ಪ ಅಂತ ಹೇಳ್ದಾಗ, ಅಯ್ಯೋ ಹೌದಲ್ವಾ, ಅವ್ಳಿಗೆ ಏನಾದ್ರೂ ವಿಷಯ ತಿಳಿಸ್ಲಿಲ್ಲ ಆಮೇ- ಅಂದ್ರೆ ಆಮೇಲೆ ನನ್ ಕತೆ ಅಷ್ಟೇನೆ, ಉರ್ದು ಮುಕ್ಬಿಡ್ತಾಳೆ, ಈಗ್ಲೇ ಹೋಗಿ ವಿಷಯ ತಿಳಿಸ್ ಬಂದ್ಬಿಡ್ತೀನಿ ಅಂತ ಅವ್ರ ತಂಗಿಗೆ ವಿಷಯ ತಿಳಿಸೋಕೆ ಹೋಗ್ತಿದ್ದಾರೆ. ಇದ್ರ ಜೊತೆಗೆ ಒಂದು ಕ್ಯಾರೆಕ್ಟರ್ ರೋಲ್ ಎಂಟ್ರಿ ಆಗ್ತದೆ ಅಂತ ಹೇಳ್ಬೋದು. ಅತ್ತ ಕಡೆ ಅಪ್ಪ ಅಂದ್ರೆ ಭಾಗ್ಯ ತಂದೆ ಪೂಜಾ ಹತ್ರ ಹೋಗಿದೆ, ನೋಡಮ್ಮ ಆ ನಾನ್ ಒಂದ್ ನಿರ್ಧಾರ ತಗೊಂಡಿದ್ದೀನಿ, ಅದಕ್ಕೆ ನೀನು ಒಪ್ಕೋತೀಯ ಅಲ್ವಾ, ನಿನ್ಗೆ ಏನೂ ಕೂಡ ಬೇಜಾರಾಗಲ್ಲ ಅಲ್ಲ ನಾನು ಡಿಸಿಷನ್ ನ ತಗೊಂಡಿದ್ರಿಂದ ಅಂತ ಕೇಳ್ತಿದ್ರೆ, ಅಪ್ಪ ಈ ಮನೆಗೋಸ್ಕರ ಒಳ್ಳೇದಕ್ಕೋಸ್ಕರ ನೀವ್ ಏನೇ ಡಿಸಿಷನ್ ತಗೊಂಡ್ರು ಅದಕ್ಕೆ ನನ್ಗೆ ಒಪ್ಪಿಗೆ ಇದೆ ಅಪ್ಪ, ನೀವೇನು ಯೋಚನೆ ಮಾಡ್ಬೇಡಿ, ಅದಕ್ಕೆ ನಾನು ಖಂಡಿತವಾಗ್ಲೂ ಒಪ್ಕೋತೀನಿ ಅಂದಾಗ ಸರಿ ಆಯ್ತು ಬಾ ಮಗ್ಲೆ ಅಂತ ಹೇಳಿ ಹೊರಗಡೆ ಕರ್ಕೊಂಡು ಹೋಗ್ತಿದ್ದಾರೆ. ಈ ಕಡೆ ಕುಸುಮ ಮತ್ತೆ ಸುನಂದವ್ರು ಎಲ್ರು ಕೂಡ ಎಲ್ಲಿಗೆ ಹೋಗ್ತಿದ್ರ ಅಂತ ಕೇಳಿದಾಗ, ಈ ಕಡೆ ನನ್ಗೂ ಸ್ವಲ್ಪ ಕೆಲ್ಸ ಇದೆ ಹೋಗ್ ಬರ್ತೀನಿ ಅಂತಾರೆ. ಈ ಕಡೆ ಸುನಂದ್ ಅವರು ಏನಿದು ನಾಳೆನೇ ನಿಶ್ಚಿತಾರ್ಥ ಇದೆ, ಮಾಡೋಕ್ ತುಂಬಾ ಕೆಲ್ಸ ಇದೆ, ಈ ಸಮಯದಲ್ಲಿ ಆಚೆ ಹೋಗ್ತೀನಿ ಅಂದ್ರೆ ಹೇಗೆ ಅಂತಂದ್ರೆ, ನಾನು ಕೂಡ ಇವಳಪ್ಪ ಹಾಗೆ ನನ್ಗೂ ಕೂಡ ಸ್ವಲ್ಪ ಜವಾಬ್ದಾರಿ ಇದೆ, ನಾನು ಕೂಡ ಹೋಗ್ಲೇಬೇಕಾಗತ್ತೆ ಅಂತ ಹೇಳಿ ಪೂಜಾನ ಕರ್ಕೊಂಡು ಹೊರಗಡೆ ಹೋಗ್ತಾರೆ. ತದನಂತರ ಅವ್ರು ಬರುವುದು ಕಿಶನ್ ಮನೆಗೆ. ಕಿಶನ್ ಮನೆಗೆ ಪೂಜಾ ಮತ್ತೆ ಆ ಕೆ- ಆ ಪೂಜಾ ತಂದೆ ಬರ್ತಿದ್ದಾಗೆ ಕಿಶನ್ ಮಾವ ಮತ್ತೆ ಪೂಜಾ ಬನ್ನಿ ಒಳಗಡೆ ಅಂತ ಹೇಳಿ ಬರ್ಮಾಡ್ಕೋತಾರೆ. ತದನಂತರ ಇಲ್ಲಿ ಕಾಮತ್ ಅವ್ರ ಹತ್ರ ಪೂಜಾ ತಂದೆ ಬಂದಿದೆ, ದಯವಿಟ್ಟು ನಮ್ಮನ್ನ ಕ್ಷಮಿಸ್ಬಿಡಿ, ನಿಮ್ಮ ಒಂದು ಸ್ಟೇಟಸ್ಗೂ ನಮ್ಮ ಒಂದು ಸ್ಟೇಟಸ್ಗೂ ಮ್ಯಾಚ್ ಆಗೋದಿಲ್ಲ, ಹಾಗಾಗಿ ಈ ಮದ್ವೆನ ನಿಲ್ಲಿಸ್ಬಿಡಿ, ಈ ಮದ್ವೆ ಬೇಡ ಅಂತ ಹೇಳ್ತಿದ್ದಾರೆ. ಈ ಕಡೆ ಕಿಶನ್ನ ಹಾಗೆ ಆದಿ ಆದೀಶ್ವರಿ ಇಬ್ರು ಕೂಡ ಶಾಕ್ ಆಗ್ತಿದ್ದಾರೆ. ಇದ್ರ ನಡುವೆ ಕನಿಕಾಗೆ ಫುಲ್ ಖುಷಿ ಆಗ್ತದೆ, ತಾನು ಅನ್ಕೊಂಡಾಗೆ ಆಗ್ತದೆ ಅಂತ. ಬಟ್ ಇಲ್ಲಿ ಪೂಜಾ ಕಣ್ಣಲ್ಲಿ ನೀರ್ ತುಂಬಿಕೊಂಡಿದ್ದಾಳೆ. ಈ ಕಡೆ ಏನ್ ಮಾತಾಡ್ತಿದ್ರ ನೀವು, ಯಾಕೆ ಅಂತದ್ದೇನಾಯ್ತು ಅಂದಾಗ, ಇಲ್ಲ ನಿಮ್ಮ ಒಂದು ಸ್ಟೇಟಸ್ಗೆ ತಕ್ಕ ಹಾಗೆ ನಮ್ಗೆ ಖಂಡಿತ ಮದ್ವೆ ಮಾಡಿ ಕೊಡೋದು ತುಂಬಾನೇ ಕಷ್ಟ ಆಗತ್ತೆ, ನಿಶ್ಚಿತಾರ್ಥಕ್ಕೆ ಇಷ್ಟು ಮಟ್ಟಿಗೆ ಮಾಡ್ಕೊಡ್ಬೇಕು, ಒಂದು ಹೂವಿನ ಡೆಕೋರೇಷನ್ಗೆ ನಾಲ್ಕೈದು ಲಕ್ಷ ಈ ರೀತಿಯಾಗಿ ಅಂದ್ರೆ ನಮ್ಮಿಂದ ಸಾಧ್ಯ ಆಗೋದಿಲ್ಲ ಅಂತ ಹೇಳಿ ಆ ಪೂಜಾ ತಂದೆ ಹೇಳ್ತಿದ್ದಾಗೆ, ಯಾರು ಹೇಳಿದ್ದು ನಿಮ್ಮನ್ ಮಾಡಿ ಅಂತ, ಎಲ್ಲ ನಾವೇ ಮಾಡ್ತೀವಿ, ಹುಡುಗಿನ ಕರ್ಕೊಂಡ್ ಬನ್ನಿ ಅಷ್ಟೇ ಅಂತ ಹೇಳ್ತಾರೆ. ಫೈನಲಿ ಎಂಗೇಜ್ಮೆಂಟ್ ಫಿಕ್ಸ್ ಆಗತ್ತೆ. ಈ ಕಡೆ ಭಾಗ್ಯ ತಾನೇ ಮಾಡ್ಬೇಕು ಅಂತ ಹೇಳಿ ತನ್ನಿಂದ ಎಷ್ಟು ಮಟ್ಟಿಗೆ ಸಾಧ್ಯ ಆಗುತ್ತೋ ಅಷ್ಟು ಮಟ್ಟಿಗೆ ತುಂಬಾ ಅಚ್ಚುಕಟ್ಟಾಗಿ ಎಂಗೇಜ್ಮೆಂಟ್ ಮಾಡ್ಕೊಡೋಕೆ ಸಿದ್ಧತೆಯನ್ನ ಮಾಡ್ಕೋತಾರೆ. ಹಾಗಿದ್ರೆ ಇಲ್ಲಿ ಭಾಗ್ಯ ಒಂದು ನಡವಳಿಕೆ ಆದೀಶ್ವರ ಮನಸ್ಸನ್ನ ಗೆಲ್ತಾ ಇದೆ. ಫೈನಲಿ ಭಾಗ್ಯ ಕ್ಯಾರೆಕ್ಟರ್ಗೆ ಫಿದಾ ಆಗೋದಂತೂ ಆದೀಶ್ವರ್ ಗ್ಯಾರಂಟಿ. ಹಾಗಿದ್ರೆ ಎಂಗೇಜ್ಮೆಂಟ್ ಹೇಗಿರತ್ತೆ ಎಲ್ವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಕ್ಕೋಸ್ಕರ ವೇಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.